Hello friends, welcome back to our channel. ಸ್ನೇಹಿತರೆ, ತಮ್ಮ ತುಂಟ ತುಂಟ ಮಾತುಗಳು ಹಾಗೂ ಕಿರುನಗೆಯಿಂದಲೇ ಕನ್ನಡ ಕಿರುತೆರೆ ಲೋಕದಲ್ಲಿ ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿರ್ತಕ್ಕಂಥ ನಿರಂಜನ್ ದೇಶಪಾಂಡೆ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಹೌದು, ನಿರಂಜನ್ ದೇಶಪಾಂಡೆ ಅವರು ನಗುನಗ್ತಾ ಇರೋದನ್ನ ನೋಡಿದ್ರೆ ಇವರು ಕುಟುಂಬದಲ್ಲೂ ಹೀಗೆ ಇರ್ತಾರಾ ಅನ್ನುವಂತಹ ಪ್ರಶ್ನೆ ಎಲ್ಲ ಕಡೆ ಕಾಡ್ತಾ ಇರುತ್ತೆ. ಆದರೆ ಎಲ್ಲರನ್ನ ನಗಿಸ್ತಾ ತಾವು ನಗುವವರ ಹಿಂದೆ ಎಣಿಸಲಾಗದಷ್ಟು ದುಃಖ ಇದೆ ಅಂತ ಅಂದ್ರೆ ನೀವು ನಂಬಲೇಬೇಕು. ಹೌದು, ನಿರೂಪಕ ನಿರಂಜನ್ ಬದುಕಿನಲ್ಲಿ ನಿಜವಾಗ್ಲೂ ಅಲ್ಲೋಲ ಕಲ್ಲೋಲವೇ ನಡೆದು ಹೋಗಿದ್ದು, ಕುಟುಂಬದಲ್ಲಿ ಎಲ್ಲರೂ ದೂರ ದೂರವಾಗಿದ್ದಾರಂತೆ. ತಂದೆ ತಾಯಿ ಪ್ರೀತಿ ಕೂಡ ನನಗೆ ಸಿಕ್ಕಿಲ್ಲ ಅಂತ ಸ್ವತಃ ನಿರಂಜನ್ ದೇಶಪಾಂಡೆನೇ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ನಿರಂಜನ್ ದೇಶಪಾಂಡೆ ಬದುಕಲ್ಲಿ ಏನಾಗಿದೆ, ತಂದೆ ತಾಯಿ ಪ್ರೀತಿ ಯಾಕೆ ಸಿಕ್ಕಿಲ್ಲ, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ನಿರಂಜನ್ ದೇಶಪಾಂಡೆ ಇಷ್ಟ ಅನ್ನೋಂಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ ಶೋ ಟೂನಲ್ಲಿ ಫ್ಯಾಮಿಲಿ ರೌಂಡ್ ನಡೀತಾ ಇದೆ. ಅಲ್ಲಿ ಎಲ್ಲ ಸ್ಪರ್ಧಿಗಳ ಪೋಷಕರು ಬಂದಿದ್ರು. ನಾನು ಇವ್ರನ್ನೆಲ್ಲ ನೋಡುವಾಗ ಅಯ್ಯಯ್ಯೋ ನನ್ಗಿದೆಲ್ಲ ಸಿಕ್ಕಿಲ್ವಲ್ಲ ಅಂತ ಬೇಸರವಾಗ್ತಿತ್ತು. ನಾನು ಚಿಕ್ಕೋನಿರುವಾಗಲೇ ನಮ್ಮ ತಂದೆ ತಾಯಿ ಬೇರೆ ಆದ್ರು. ಆ ತಂದೆ ತಾಯಿ ಪ್ರೀತಿ ಹೇಗಿರುತ್ತೆ ಅಂತ ಕೂಡ ನಾನು ನೋಡಿಲ್ಲ. ಅದರ ಜೊತೆಗೆ ನನ್ನನ್ನು ಸಾಕಿ ಬೆಳೆಸದ್ದು ನನ್ನ ತಾಯಿನೇ. ನಾನು ಹದಿನೆಂಟನೇ ವಯಸ್ಸಿಗೆ ತಾಯಿಯಿಂದಲೂ ದೂರವಾದೆ. ಎರಡನೇ ಕ್ಲಾಸ್ ಇರುವಾಗ ಪೋಷಕರು ಬೇರೆಯಾದರು. ನನಗೆ ಹದಿನೆಂಟು ವರ್ಷ ಇದ್ದಾಗ ಫೇಸ್ಬುಕ್ ಮೂಲಕ ನನ್ನ ತಂದೆಯ ಬಗ್ಗೆ ತಿಳಿದುಕೊಂಡೆ. ಅವರು ಹುಬ್ಬಳ್ಳಿಯಲ್ಲಿದ್ದರು. ಅಲ್ಲಿಗೆ ಹೋಗಿ ನಾನು ಅವರನ್ನು ಭೇಟಿಯಾದೆ. ನಮ್ಮ ಮನೆಯಲ್ಲಿ ಎಲ್ಲರೂ ಬೇರೆ ಬೇರೆ ಇದ್ದೇವೆ. ಅಪ್ಪ ಅಮ್ಮ ಬೇರೆಯಾಗಿದ್ದಾರೆ. ನಮ್ಮಕ್ಕನೂ ಸಪ್ರೇಟ್ ಆಗಿದ್ದಾಳೆ. ನಾನು ಕೂಡ ಸಪ್ರೇಟ್ ಆಗಿದ್ದೀನಿ. ನಮ್ಮ ಕುಟುಂಬದಲ್ಲಿ ಸದ್ಯಕ್ಕೆ ಒಟ್ಟಿಗೆ ಇರೋದು ಅಂದರೆ ಅದು ನಾನು ಮತ್ತು ನನ್ನ ಹೆಂಡತಿ ಮಾತ್ರ ಅಂತ ನಿರಂಜನ್ ದೇಶಪಾಂಡೆ ಹೇಳಿದ್ದಾರೆ. ಅಲ್ಲದೆ ನಿರಂಜನ್ ಹೀಗೆ ಕುಟುಂಬದವರ ಬಗ್ಗೆ ಮಾತನಾಡ್ತಿರುವಾಗಲೇ ಅವರ ತಂದೆ ವಿನಯ್ ಕುಮಾರ್ ದೇಶಪಾಂಡೆ ಅವರು ಕರೆ ಮಾಡಿದ್ರು. ತಂದೆಯ ಮಾತುಗಳನ್ನು ಕೇಳ್ತಲೇ ನಿರಂಜನ್ ಭಾವುಕರಾಗಿ, ನಿನ್ನ ಸಾಧನೆ ಕಂಡು ನಮಗೆ ಹೆಮ್ಮೆ ಆಗ್ತದೆ, ಹಳೆಯದನ್ನ ಕಳೆದು ಕೆದ್ಕೊಂಡು ಹೋಗ್ಬೇಡ, ನಿನ್ನ ಸಾಧನೆ ಕಂಡು ನಮಗೆ ಖುಷಿ ಆಗತ್ತೆ, ಹಳೆಯದನ್ನ ಕೆದ್ಕೊಂಡು ಹೋಗ್ಬೇಡ ಮಗ, ಸಾಧನೆ ಮಾಡ್ತಾ ಹೋಗು, ಜೀ ಕನ್ನಡಕ್ಕೆ ಧನ್ಯವಾದಗಳು, ನೀನು ಖುಷಿಯಾಗಿದ್ರೆ ಅದೇ ನಮ್ಮ ಖುಷಿ, ನೋವನ್ನ ಮರೆತು ಎಲ್ಲರನ್ನ ನಗಿಸು, ನಮ್ಮ ಕುಟುಂಬ ಗ್ರೇಟ್ ಅಂತ ಹೇಳು ಅಂತ ನಿರಂಜನ್ ದೇಶಪಾಂಡೆ ತಂದೆ ಕಿವಿ ಮಾತನ್ನ ಹೇಳಿದ್ದಾರೆ. ಅಲ್ಲದೆ ನಿನ್ನೊಳಗೆ ಎಷ್ಟೋ ನೋವಿದೆ, ಅದನ್ನೆಲ್ಲ ಒಳಗಡಗಿಸ್ಕೊಂಡಿಟ್ಕೊಂಡು ಎಲ್ಲರನ್ನ ಲೀಲಾಜಾಲವಾಗಿ ನಗಿಸ್ಕೊಂಡಿರ್ತೀಯ, ನಿಂತರ ಬದುಕೋದು ತುಂಬಾ ಕಷ್ಟ ಕಣೋ, ನಿನ್ನೊಳಗೆ ಇಷ್ಟೊಂದು ನೋವಿದೆ, ಈ ರೀತಿ ಬದುಕೋದು ಸುಲಭ ಅಲ್ಲ, ಖುಷಿ ಇಲ್ಲದೆ ಇದ್ರೂ ಖುಷಿ ಇದೆ ಅಂತ ಹೇಳ್ಕೊಂಡಿರ್ತೀವಲ್ಲ, ಅದೇ ಜೀವನ ಅಂತ ರವಿಚಂದ್ರನ್ ಕೂಡ ನಿರಂಜನ್ ದೇಶಪಾಂಡೆ ಅವರನ್ನ ಹಾಡಿ ಹೊಗಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.